Hi friends, welcome back to our channel. ನಾನು Sudeep from Technical Good News Kannada. ಸೂತನ ಈ ಒಂದು ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂತ ಹೇಳಿದ್ರೆ, ನೀವೇನಾದರೂ ಬೆಂಗಳೂರು ಬುಲ್ಸ್ ತಂಡದ ಅಭಿಮಾನಿಯಾಗಿದ್ದರೆ ಈ ಒಂದು ವಿಡಿಯೋನ ಮಿಸ್ ಮಾಡಲಿಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಬೆಂಗಳೂರು ಬುಲ್ಸ್ ತಂಡದ PKL season 11ನ ಮೈನ್ ವಿಚಾರ ಏನು ಅಂತ ಹೇಳಿದ್ರೆ ನಮ್ಮ ತಂಡದ ಡಿಫೆನ್ಸ್ ಯಾವ ರೀತಿಯಾಗಿದೆ. ಸೊ ಈ ಒಂದು ಕ್ವಶನ್ ನಿಮ್ಮಲ್ಲಿ ಸಾಕಷ್ಟು ಜನಗಳಿಗೆ ಅನ್ಸಿರ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ತಂಡದ ಲಾಸ್ಟ್ ಸೀಸನ್ ಸುರ್ಜಿತ್ ಅವ್ರನ್ನ ನಾವು ಕೈ ಬಿಟ್ಟಿದ್ದೀವಿ, ಅಮನ್ ಅವ್ರನ್ನ ಕೈ ಬಿಟ್ಟಿದ್ದೀವಿ. ಸೊ ಹಾಗಾಗಿ ಉಳಿದಿರುವಂಥ ಪ್ಲೇಯರ್ಸ್ಗಳ ಯಾರು, ಸ್ಟ್ಯಾಟಿಸ್ಟಿಕ್ಸ್ ಏನು, ಅನಾಲಿಟಿಕ್ಸ್ ಏನು, ಸೊ ಅವರ ಹಿಸ್ಟ್ರಿಯನ್ನು ತಿಳಿಸ್ಕೊಡ್ತೀನಿ. ಹಾಗೆಯೇ ರೀಸೆಂಟ್ ಫಾರ್ಮ್ನಲ್ಲಿ ಡೊಮ್ಯಾಸ್ಟಿಕ್ ಮ್ಯಾಚಸ್ಗಳಲ್ಲಿ ಯಾವ ರೀತಿಗೆ ಪರ್ಫಾರ್ಮ್ ಮಾಡಿದ್ದಾರೆ, ಸೊ ಯಾವ ಆಧಾರದ ಮೇಲೆ ನಮ್ಮ ಕೋಚ್ ಅವ್ರನ್ನ ಸೆಲೆಕ್ಟ್ ಮಾಡಿದ್ದಾರೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಓವರಾಲ್ ಆಗಿ ನಿಮಗೆ ಒಂದು ಐಡಿಯಾ ಸಿಗುತ್ತೆ, ಸೊ PKL season 11ನಲ್ಲಿ ಬುಲ್ಸ್ ತಂಡದ ಡಿಫೆನ್ಸ್ ಯಾವ ರೀತಿಯಾಗಿದೆ ಅಂತೇಳಿ. ಕರೆಕ್ಟಾಗಿ ಬಿಡದ ಟಾಪಿಕ್ಗೆ ಹೋಗೋದಾದ್ರೆ, ಈ ಸಲ PKL season 11ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಮೇನ್ ಡಿಪೆಂಡರ್ ಯಾರು ಅಂತ ಕೇಳಿದ್ರೆ ಅದು ಸೌರಭ್ ನಂದಲ್ ಆಗಿರ್ತಾರೆ. ಸೊ ಸೌರಭ್ ನಂದಲ್ ಅವರ ಜೊತೆಗೇನೆ ನಿತಿನ್ ರಾವಲ್ ಅವರು one of the best defender in PKL history ಅಂತಲೇ ಹೇಳ್ಬೋದು. ಸೊ PKL history ಅಷ್ಟೇ ಅಲ್ಲ, ನಮ್ಮ ಭಾರತ ತಂಡದ ಏಷ್ಯನ್ ಕಪ್ ಏನಿದೆ, ಸೊ ಈ ಕಾಂಪಿಟೇಷನ್ನಲ್ಲಿ ನಮ್ಮ ಭಾರತ ಕಬಡ್ಡಿ ತಂಡದ ಕಾರ್ನರ್ ಆಗಿ ಗೇಮ್ ಪ್ಲೇಯನ್ನು ಮಾಡಿದಂಥವ್ರು. ಸೊ ಅಂಥ ಸ್ಟಾರ್ ಡಿಪೆಂಡರ್ ಈ ಸಲ ನಮ್ಮ ಒಂದು PKL season 11ನಲ್ಲಿ ಬೆಂಗಳೂರು ಬುಲ್ಸ್ ತಂಡದ ಪರವಾಗಿ ನಿಂತಿದ್ದಾರೆ ಅಂತ ಹೇಳಿದ್ರೆ ಯಾರಿಗೂ ಹೇಳಿದ್ದು ಬೆಂಗಳೂರು ಬುಲ್ಸ್ ತಂಡದ ಡಿಫೆನ್ಸ್ ವೀಕ್ ಆಗಿದೆ ಅಂತೇಳಿ. ಸೊ ನೀವು ಕೂಡ ಅಂದ್ಕೊಳ್ತಾ ಇರ್ಬೋದು, ಸೊ ಸ್ಟಾರ್ ಡಿಫೆಂಡರ್ಸ್ಗಳನ್ನ ಯಾಕೆ ನಮ್ಮ ತಂಡ ಕೈ ಬಿಡ್ತು ಅಂತೇಳಿ. ಸುರ್ಜಿತ್ ಆಗಿರ್ಬೋದು, ಅಮನ್ ಆಗಿರ್ಬೋದು. ಸೊ ಸಿಂಪಲ್ ಆಗಿ ಸುರ್ಜಿತ್ ಅವ್ರನ್ನ ನಾವು ಮೇನ್ ಆಗಿ ಕಾನ್ಸಂಟ್ರೇಟ್ ಮಾಡೋದಾದ್ರೆ ನನಗೂ ಕೂಡ ಅನ್ಸಿತ್ತು ಸುರ್ಜಿತ್ ಅವ್ರನ್ನ ಯಾಕರು 60 ಲ್ಯಾಕ್ಗೆ ಕೈ ಬಿಟ್ರು ಅಂತೇಳಿ. ಸೊ ಆಮೇಲೆ ಅನಲೈಸ್ ಮಾಡಿದಾಗ ಗೊತ್ತಾಯಿತು, 60 ಲ್ಯಾಕ್ಸ್ ಬಿಡ್ ಏನಿದೆ ಅದು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಮಾತ್ರ ಮಾಡಿದ್ದು. ಸೊ ಅವ್ರನ್ನ ಬಿಟ್ಟು ಯಾವುದೇ ಒಂದು ತಂಡ ಕೂಡ ಸುರ್ಜಿತ್ ಅವ್ರನ್ನ ಮೇಲೆ ಬಿಡ್ ಮಾಡಲಿಲ್ಲ. ಇನ್ ಕೇಸ್ 60 ಲ್ಯಾಕ್ಸ್ ಕೂಡ ಫಸ್ಟ್ ಬಿಡ್ನಲ್ಲಿ 50 ಲ್ಯಾಕ್ಸ್ ಅಂತ ಅನೌನ್ಸ್ ಮಾಡಿದ್ರು, ಸೆಕೆಂಡ್ ಬಿಡ್ನಲ್ಲಿ ಅದನ್ನು 10 ಲ್ಯಾಕ್ಸ್ ಇನ್ಕ್ರೀಸ್ ಮಾಡಿ 60 ಲ್ಯಾಕ್ಸ್ ಅಂತ ಅನೌನ್ಸ್ ಮಾಡಿದರು. ಸೊ ಹಾಗಾಗಿ ಸುರ್ಜಿತ್ ಅವರನ್ನ ಈ ಸಲದ ಸೀಸನ್ 11ನಲ್ಲಿ ಆಯ್ಕೆ ಮಾಡಲಿಕ್ಕೆ ಯಾವ ತಂಡಗಳು ಕೂಡ ಮುಂದೆ ಬರ್ತಾ ಇರಲಿಲ್ಲ. ಸೊ ಅಂಥದ್ರಲ್ಲಿ ನಮ್ಮ ಬುಲ್ಸ್ ತಂಡ ಹೇಗೆ ತಾನೇ ಅವ್ರನ್ನ ವಾಪಸ್ ತಗೊಳುತ್ತೆ? ಸೊ PKL season 11ನಲ್ಲಿ ಮೊದಲನೇದಾಗಿ ಯಾರು ಇದ್ದಾರೆ ಅಂತ ನಾನು ನಿಮಗೆ ಕ್ಲಾರಿಫೈ ಮಾಡಿಬಿಡ್ತೀನಿ. ಕಾರ್ನರ್ಸ್ಗಳನ್ನ ತಗೊಂಡ್ರೆ ಸೌರಭ್ ನಂದಲ್ ಮತ್ತು ನಿತಿನ್ ರಾವಲ್ ಇದ್ದಾರೆ. ಕವರ್ಸ್ಗಳನ್ನ ತಗೊಂಡ್ರೆ ಪಂಪಾರ್ಥಿವನ್ ಸುಬ್ರಹ್ಮಣ್ಯಂ ಹಾಗೆಯೇ ಪರ್ತಿಕ್ ಇದ್ದಾರೆ. ಅದರ ಜೊತೆಗೆ ಹಸೂನ್ ಆಗಿರ್ಬೋದು, ಅರುಳ್ನಾಥ್ ಬಾಬು ಆಗಿರ್ಬೋದು, ಲಕ್ಕಿ ಕುಮಾರ್ ಆಗಿರ್ಬೋದು. ಸೊ ಇವರೆಲ್ಲ ಡಿಫೆಂಡರ್ ಆಗಿ ಬ್ಯಾಕಪ್ನಲ್ಲಿದ್ದಾರೆ. ಸೊ ನಮ್ಮ ತಂಡದ ಓವರ್ ಆಲ್ ಡಿಫೆನ್ಸ್ ಏನಿದೆ, ಸೊ ಅದು ಪ್ರೋ ಮ್ಯಾಕ್ಸ್ ಆಗಿದೆ. ಸೊ ಯಾವುದೇ ಟೆನ್ಷನ್ ಬೇಕಾಗಿಲ್ಲ. ರೈಡಿಂಗ್ನಲ್ಲಿ ಈ ಸಲದ ಟಾಪ್ 1 ಟೀಮ್ ನಮ್ಮದು. ಹಾಗೆಯೇ ಡಿಫೆನ್ಸ್ನಲ್ಲೂ ಕೂಡ ಒನ್ ಆಫ್ the best ಪ್ಲೇಯರ್ಸ್ಗಳು ನಮ್ಮ ತಂಡದಲ್ಲಿ ಇದ್ದಾರೆ. ಯಾಕಂತ ಹೇಳಿದ್ರೆ ನಿತಿನ್ ರಾವಲ್ನ ಲಾಸ್ಟ್ ಸೀಸನ್ ನಾವು ಪರ್ಫಾರ್ಮೆನ್ಸನ್ನು ನೋಡಿರಲ್ಲ ಇಂಜುರಿ ಕಾರಣದಿಂದ, ಬಟ್ ಅವರು ರಿಕವರಿ ಆಗಿ ಈ ಸಲ ಫಸ್ಟ್ ಡೆಬ್ಯೂವನ್ನು ಮತ್ತೆ ಹೊಸದಾಗಿ ಆರಂಭಿಸ್ತಾರೆ. ಅಂದರೆ ಅವರು 100% ಎಫರ್ಟನ್ನು ಹಾಕೇ ಹಾಕ್ತಾರೆ. ಸೊ ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂಥ ವಿಚಾರ ಏನೂ ಇಲ್ಲ. ನಮ್ಮ ತಂಡ ತುಂಬಾ ಬೆಸ್ಟ್ ಆಗಿರುವಂಥ ಡಿಫೆನ್ಸನ್ನು ಹೊಂದಿದೆ. ಹಾಗೆಯೇ ರೀಸೆಂಟಾಗಿ ನಾನು ಬೇರೆ ಬೇರೆ ಎಲ್ಲ ತಂಡದ ಕೋಚಸ್ಗಳಾಗಿರ್ಬೋದು ಅಥವಾ ಅಸಿಸ್ಟೆಂಟ್ ಕೋಚಸ್ಗಳ ರಿವ್ಯೂಸ್ಗಳೇನಿದೆ ಎಲ್ಲ ತಂಡದ ಮೇಲೆ ಅದನ್ನೆಲ್ಲ ಅನಲೈಸ್ ಮಾಡಬೇಕಾದ್ರೆ ಗೊತ್ತಾದಂಥದ್ದು ಬೆಂಗಳೂರು ಬುಲ್ಸ್ ತಂಡದ ಡಿಫೆನ್ಸ್ ಸ್ವಲ್ಪ ವೀಕ್ ಆಗಿದೆ ಅಂತ ಹೇಳಿ ಎಲ್ಲರೂ ಕೂಡ ಏನೋ ಅವರ ಒಂದು ಒಪಿನಿಯನ್ನ ತಿಳಿಸ್ತಾ ಇದ್ರು. ಬಟ್ ಫ್ಯಾಕ್ಟ್ ಏನು ಅಂತ ಹೇಳಿದ್ರೆ PKL 1 to 11, okay 10 ಅಂತಲೇ ಕನ್ಸಿಡರ್ ಮಾಡೋಣ. 10 ತನಕನೂ ಯಾವೆಲ್ಲ ಸ್ಟಾರ್ ಡಿಪೆಂಡರ್ಸ್ಗಳಿದಾರೆ ಅದರಲ್ಲಿ 75% ಇರುವಂಥದ್ದು ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಕೋಚ್ನ ಅಂಡರಲ್ಲಿ ಸೆಲೆಕ್ಟ್ ಆಗಿ ಹೋಗಿರುವಂಥ ಪ್ಲೇಯರ್ಸ್ಗಳು. ಅವರು ಎಕ್ಸಾಂಪಲ್ ನಿಮಗೆ ಹೇಳ್ಬೇಕಂತ ಹೇಳಿದ್ರೆ ಮಂಜಿತ್ ಚಿಲ್ಲರ್ ಆಗಿರ್ಬೋದು ಅಥವಾ ರವೀಂದ್ರ ಪಹಲ್ ಆಗಿರ್ಬೋದು, ಧರ್ಮರಾಜ್ ಚರ್ಲಾತನ್ ಆಗಿರ್ಬೋದು, ಈ ಸಲ ತಮಿಳ್ ತಲೈವಾಸ್ನ ಅಸಿಸ್ಟೆಂಟ್ ಕೋಚ್ ಅವರು, ಹಾಗೆಯೇ ಜೋಗಿಂದರ್ ನರ್ವಾಲ್ ಆಗಿರ್ಬೋದು. ಸೊ ಈ ರೀತಿ ಯಾರೆಲ್ಲ ಟಾಪ್ ಡಿಪೆಂಡರ್ಸ್ಗಳಿದ್ದಾರೆ, ಅಸಿಸ್ಟೆಂಟ್ ಕೋಚ್ಗಳಾಗಿದ್ದಾರೆ, ಸೊ ಅವರೆಲ್ಲರೂ ಕೂಡ ನಮ್ಮ ಕೋಚನ ಅಂಡರಲ್ಲಿ ಆಡ್ಕೊಂಡು ಹೋಗಿರುವಂಥ ಸ್ಟೂಡೆಂಟ್ಸ್ಗಳು. ಸೊ ಹಾಗಾಗಿ ಯಾರೆಲ್ಲ ಹೇಳ್ತಾ ಇದ್ರು ಬೆಂಗಳೂರು ಬುಲ್ಸ್ ತಂಡದ ಡಿಫೆನ್ಸ್ ವೀಕ್ ಆಗಿದೆ ಅಂತೇಳಿ, ಸೊ ಅವರಿಗೆಲ್ಲ ನನ್ನ ಅನಿಸಿಕೆ ಒಂದೇ.
If you think you are bad, I am your dad.